ಭೂಮಿಗೆ ಮಳೆ ಬಿದ್ದರೆ ಭೂಮಿ ಫಲವತ್ತಾಗುತ್ತೆ. ಅದೇ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ಸಂವಿಧಾನ ಬಂದರೆ ಬದುಕು ಹಸನಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಉತ್ತಮವಾದ ಒಂದು ಚಲನಚಿತ್ರವನ್ನು ದುನಿಯಾ ವಿಜಯರವರು ಮಾಡಿದ್ದಾರೆ.
ಕನ್ನಡ ಚಿತ್ರರಂಗದಲ್ಲಿ ವಿಶೇಷವಾಗಿ ಲ್ಯಾಂಡ್ ಲಾರ್ಡ್ ಮೂವಿ ನಮ್ಮ ದುನಿಯಾ ಅವರು ವಿಶೇಷವಾಗಿ ಮಾಡವ್ರೆ.
ನಮ್ಮ ಅಸ್ತಿತ್ವದ ಒಂದು ಚಿತ್ರ ಲ್ಯಾಂಡ್ ಲಾರ್ಡ್, ಆ ಅಸ್ತಿತ್ವನ ಬೆಳೆಸಬೇಕು, ಉಳಿಸ್ಬೇಕು ಅಂತಂದರೆ ತಾವೆಲ್ಲರೂ ಬಂದು ಒಂದು ಒಳ್ಳೆ ವಿಚಾರ ಇರುವಂಥ ಚಿತ್ರನ ನೋಡಿ ಎಲ್ಲರೂ ಕಣ್ತುಂಬಿಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಇವತ್ತಿನ ಈ ಜನಕ್ಕೆ, ನಮ್ಮ ತಾಲೂಕಿನ ಜನತೆಗೆ ಹಳ್ಳಿ ಹಳ್ಳಿಗೆ ಹೋಗಿ ಈ ಮೂವಿಯನ್ನ ನೋಡಿ ನೀವು ಅಂತ ಹೇಳಿ ನಮ್ಮ ಕಿರಣ್ ಮತ್ತು ನಾಗೇಶ್ ಅವರು ಇವತ್ತು ಈ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ.
ಆನೇಕಲ್ ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ನಟ ದುನಿಯಾ ವಿಜಯ್ರವರ ಲ್ಯಾಂಡ್ ಲಾರ್ಡ್ ಕನ್ನಡ ಚಲನಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಬೆಂಬಲ ಹೆಚ್ಚಾಗುತ್ತಿದ್ದು, ಇಂದು ಕೂಡ ಯುವ ನಾಯಕರಾದ ಹುಸ್ಕೂರು ಮದ್ದೂರಣ್ಣರವರ ನಾಯಕತ್ವದಲ್ಲಿ ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಮತ್ತು ಯುವ ನಾಯಕರಾದ ಗೂಳಿಮಂಗಲ ನಾಗೇಶ್ ಗೂಳಿರವರ ನೇತೃತ್ವದಲ್ಲಿ ನೂರಾರು ಯುವಕರು ಆನೇಕಲ್ ಎಎಸ್ಬಿ ಆಟದ ಮೈದಾನದಿಂದ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರಕ್ಕೆ ಹಳೆ ಕಾಲದ ಬಂಡಿಯ ಮೂಲಕ ಆಗಮಿಸಿ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ವೀಕ್ಷಣೆ ಮಾಡಿ ಲ್ಯಾಂಡ್ ಲಾರ್ಡ್ ಚಿತ್ರ ತಂಡಕ್ಕೆ ಶುಭ ಹಾರೈಸಿದರು. ಇನ್ನು ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರಕ್ಕೆ ಹೌಸ್ಫುಲ್ ಆಗಿದ್ದ ದೃಶ್ಯ ಕಂಡುಬಂತು. ಹಾಗೆಯೇ ಸಿನಿಮಾ ನೋಡಲು ಬಂದ ಪ್ರೇಕ್ಷಕರಿಗೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಸ್ಥಳದಲ್ಲಿ ಶ್ರೀಯುತ ಓಲಾ ಶಿವಣ್ಣ, ಅರೇಹಳ್ಳಿ ಮಧು, ಬೆಸ್ತಮಾನಹಳ್ಳಿ ಯಲ್ಲಪ್ಪ, ಇಗ್ಗಲೂರು ರಾಜಣ್ಣ, ಬೆಸ್ತಮಾನಹಳ್ಳಿ ಮನೋಹರ್, ಹಳೆ ಚಂದಾಪುರ ಕೃಷ್ಣಮೂರ್ತಿ, ಧ್ರುವ ಮಧುರಪ್ಪ, ಕಿತ್ತಗಾನಹಳ್ಳಿ ಗೌತಮ್, ರಾಜೇಶ್, ಪ್ರಮೋದ್, ಪ್ರದೀಪ್, ಶಶಾಂಕ್, ಚಿಟ್ಟಿ, ಮಂಜುನಾಥ್, ಮನು, ಮಾರ್ಕೆಟ್ ಮಂಜು ಮತ್ತಿತರರು ಹಾಜರಿದ್ದರು.
ಹಂಗೆ ನಿನ್ನ ಇಷ್ಟ.
ಆಮೇಲೆ ಹೋಗಿ ಬಂದೆ ಹಿಂದೆ ಬರ. ಹಿಂದೆ ಬರ್ಬೇಡ, ಬರ್ಬೇಡ ಹಿಂದೆ.
ಕೊಡ್ಲಿ ಗಡ್ಪಾರಿ ಸಂಖ್ಯೆ ಹಿಡ್ಕೊಂಡಿರೋರ್ ಮಧ್ಯೆ ಪೆನ್ನು ಪೆನ್ಸಿಲು ಅಂತೇಳಿ ಈ ಹುದ್ದೆ ಪಡ್ಕೊಂಡೆ. ಸವಾಸಂದ್ವಿ, ಸಲಾ ಮಾಡಿದ್ವಿ. ಈ ಜನಗಳ ಕಷ್ಟಕ್ಕಾಗ್ತೀಯ ಅನ್ಕೊಂಡ್ರೆ ದಣಿಗಳ ಮನೆ ಕಾಯೋ ನಾಯಿ ಆಗ್ಬಿಟ್ಟೆ. ಥು! ಮೀಸಲು ಘೋಷಣೆ ಆಗ್ತಾ ಇದ್ದಂಗೆನೆ ಅಯ್ಯೋ ಬಡವರು ನನ್ನೋರು, ನನ್ನೋರು ಬಡವರು ಅಂದೆ. ನಾವೆಲ್ಲ ಸೇರಿ ನಿನ್ನ ನಾಯಕನ್ ಮಾಡಿದ್ವಿ. ಬೆವರು ಕಮ್ಟು ಹೋಗಿ ಸೆಂಟು ಕಮ್ಟು ಬರ್ತಾ ಇದ್ದಂಗೆನೆ ಕೂಲಿ ಮಾಡೋ ಎದೆಗಳ ಮೇಲೆ ಓದ್ಬಿಟ್ಟೆ ಅಲ್ಲ ನೀನು. ಇನ್ನೂ ಎಷ್ಟು ದಿನನಪ್ಪ ಈ ಭೂಮಿ ಮ್ಯಾಗೆ ದರ್ಪ ದಬ್ಬಾಳಿಕೆ? ಕಿರೀಟ ನಮ್ಮಪ್ಪ ನನಗೇ ಮಡಗವನೇ, ನಾನು ನನ್ನ ಮಗನಿಗೆ ಮಡಗ್ತೀನಿ ಅಂತ. ಇದು ರಾಜಪ್ರಭುತ್ವ ಅಲ್ಲ, ಪ್ರಜಾಪ್ರಭುತ್ವ. ಆಳೋನು, ಸಾಕೋನು, ಕಾಯೋನು, ಕಷ್ಟಕ್ಕೆ ಎಗರ್ಕೊಡೋನ್ನ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಓದ್ಕೊಂಡಿರೋರು ತಿಳಿಸೋರೆ. ಈ ಮೂವರು ನಮ್ಮವರೇ ಆಗೋರೆ. ಕಷ್ಟ ಅಂತ ನ್ಯಾಯ ಕೇಳಕ್ ಹೋದ್ರೆ ಬಾಯಿಗೆ ಬೀಗ ಹಾಕ್ತಾರೆ, ಕೊನೆಗೆ ಮನೆಗೆ ಬೀಗ ಹಾಕಿ ಬೆಂಕಿ ಇಕ್ತಾರೆ, ಕಂಡ್ಕಂಡು ಹೆಣ್ಮಕ್ಳನ್ನ ತಗೊಂಬಂದು ಬೀದಿ ಬಸ್ವೀರ್ ಮಾಡ್ತಾರೆ.
ಆ ಕಡೆ ಆ ಕಡೆ. ಈ ಕಡೆ. ಅಣ್ಣ.
ನಿಮ್ ಯಾರಿಂದನೂ ನಾವಲ್ಲ, ನಮ್ಗಳಿಂದನೇ ನೀವು.
ಮೊದಲನೇದಾಗಿ ಇವತ್ತು.
ಮುಖ ಕಾಣಿಸ್ಲಿ.
ಇವತ್ತು ಈ ಚಿತ್ರನ ವೀಕ್ಷಣೆ ಮಾಡೋಕ್ಕೆ ಇವತ್ತು ಸಂಡೇ ಅಲ್ಲ, ಸಂಡೇ ಆಗಿರೋದ್ರಿಂದ ಭಾನುವಾರ, ಹಾಗಾಗಿ ವೀಕ್ಷಣೆ ಮಾಡೋಕ್ಕೆ ಬಂದ ಜನಗಳಿಗೆ ಇವತ್ತು ಒಳಗೆ ಸೀಟಿನ ವ್ಯವಸ್ಥೆ ಇಲ್ಲ. ಅದರಲ್ಲಿ ಇರೋದು ಬರೀ 486 ಸೀಟು. ಅದರಲ್ಲಿ ಒಳಗೆ ನಿಂತ್ಕೊಂಡು ಒಂದು 200 ಜನ ನೋಡ್ತಾ ಇದ್ದಾರೆ. ಎಲ್ಲ ಒಂದು 700-800 ಜನ ಇದ್ದಾರೆ, ಇನ್ನೊಂದು 300 ಜನ ಆಚೆ ಇದ್ದಾರೆ. ಇಷ್ಟೊಂದು ಈ ಮೂವಿ ಸಕ್ಸಸ್ ಆಗೋಕ್ಕೆ ಮೊದಲನೇದಾಗಿ ಎಲ್ಲ ಮಾಧ್ಯಮದವರು ಏನಿದ್ದಾರೆ, ನಮ್ಮ ತಾಲೂಕಿನ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಮಾಧ್ಯಮದವರಿಂದಲೇ ಇಷ್ಟೆಲ್ಲ ಈ ಮೂವಿ ಇಷ್ಟೊಂದು ಯಶಸ್ವಿಯಾಗಿ ಕಾಣಲು ಕಾರಣವಾಗಿದೆ. ನಾನು ಮೊದಲನೇದಾಗಿ ಮಾಧ್ಯಮದವರಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ. ಇವತ್ತಿನ ಈ ಜನಕ್ಕೆ, ನಮ್ಮ ತಾಲೂಕಿನ ಜನತೆಗೆ ಹಳ್ಳಿ ಹಳ್ಳಿಗೆ ಹೋಗಿ ಈ ಮೂವಿಯನ್ನ ನೋಡಿ ನೀವು ಅಂತ ಹೇಳಿ ನಮ್ಮ ಕಿರಣ್ ಮತ್ತು ನಾಗೇಶ್ ಅವರು ಇವತ್ತು ಈ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ನೋಡಿ ಅಂದ್ಬಿಟ್ಟು ಎಲ್ಲರನ್ನೂ ಕರೆಸಿ ಇವತ್ತು ಫಿಲಮ್ ನೋಡಿ ಅಂತ ಇವತ್ತು ಅವ್ರಿಗೆಲ್ಲ ಅವಕಾಶ ಮಾಡಿಕೊಟ್ಟವ್ರೆ. ಈ ಸಂವಿಧಾನದ ಅರಿವು ಹಾಗೂ ಅವ್ರಿಗೂ ಆಗಲಿ, ಈ ಭೂಮಾಲೀಕರ ವಿರುದ್ಧವಾಗಿ ನಮ್ಮ ಬಡವರಿಗೆ ಏನೇನು ಅನ್ಯಾಯ ಆಗಿದೆ, ಇದರಲ್ಲಿ ದೇವದಾಸಿ ಪದ್ಧತಿಯಿಂದ ಏನೇನು ಆಗಿತ್ತು ಮುಂದೆ, ಈಗ ಅದು ನಿಷೇಧ ಆದ್ಮೇಲೆ ಏನೇನಾಗಿದೆ, ಆಮೇಲೆ ಅಲ್ಲಿ ಕಂಬಾರಳ್ಳಿನಲ್ಲಿ ನರಮೇಧ ಆಯಿತು, ಅಲ್ಲಿ ಎಷ್ಟು ಜನ ಸತ್ರು, ಅವ್ರಿಗೆ ನ್ಯಾಯ ಸಿಗಲಿಲ್ಲ, ಅದೊಂದು. ಆಮೇಲೆ ಇನ್ನೊಂದು ತೇರು, ಕೋಲಾರ ಜಿಲ್ಲೆಯಲ್ಲಿ ತೇರು ಸುಟ್ಟಾಕ್ತ ಆ ವಿಚಾರನೂ ಈ ಫಿಲಮ್ನಲ್ಲಿದೆ. ಮೂರು ಅಂಶಗಳನ್ನ ಇಟ್ಕೊಂಡು ನಮ್ಮ ದುನಿಯಾ ವಿಜಯ್ ಅವರು ಈ ಮೂವಿಯನ್ನು ಮಾಡಿದ್ದಾರೆ. ನಾವು ಮೊದಲನೇದಾಗಿ ದುನಿಯಾ ವಿಜಯ್ ಅವರು ಇಂಥ ಪಾತ್ರಕ್ಕೆ ಒಪ್ಕೊಂಡು ಬಂದು ಮೂವಿ ಚಿತ್ರ ಸಿನಿಮಾವನ್ನು ಮಾಡಿದ್ದಕ್ಕೆ ಅವರಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಅದರಿಗೆ ಪ್ರೊಡ್ಯೂಸರ್ ಆಗಿದ್ದಾರಲ್ಲ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೀನಿ. ಮುಖ್ಯವಾಗಿ ನಮ್ಮ ಜಡೇಶ್ ಅವರು ಮಾಡಿರೋಂಥ ಸಿನಿಮಾ ಇದು. ಇದ್ರ ಮೊದಲು ಅವ್ರದ್ದು ಇದು ಕಾಟೇರ ಮೂವಿ ಬಂತು, ಅದಾದ್ಮೇಲೆ ಇದನ್ನು ತೆಗೆದಿದ್ದಾರೆ. ನಮ್ಮ ಆನೇಕಲ್ಲಿನ ಜನತೆ ಹೆಚ್ಚಾಗಿ ನೋಡ್ತಾ ಇದ್ದಾರೆ. ಇನ್ನೂ ನೋಡಲಿ, 100 ದಿನ ಓಡಲಿ ಅಂತ ನಾನು ಅವರಲ್ಲಿ ಹಾರೈಸ್ತೀನಿ. ಧನ್ಯವಾದಗಳು.
ಸರ್, ಭಾರತೀಯ ಸಂವಿಧಾನದ ವಿಚಾರವನ್ನ ತಕೊಂಡು ನಮ್ಮ ತಾಲೂಕಿನ ಒಬ್ಬರು ಹುಡುಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದುನಿಯಾ ವಿಜಯ್ ಯಾವಾಗ್ಲೂ ಹೇಳ್ತಾರೆ, ನಾನು ನಿಮ್ಮ ಮನೆ ಮಗ ಅಂತೇಳಿ. ಈ ಒಂದು ಸಿನಿಮಾವನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯೋದ್ರಲ್ಲಿ ನೀವು ಕೂಡ ಪ್ರಮುಖ ಪಾತ್ರ ವಹಿಸಿದ್ರಿ ಇಲ್ಲಿ. ಯಾಕಂತ ಹೇಳಿದ್ರೆ ಅವರು ಶಾಸಕರ ಹುಟ್ಟಹಬ್ಬಕ್ಕೆ ಬಂದ್ರು. ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅಷ್ಟೇ ಲಕ್ಷಾಂತರ ಜನರ ಮುಂದೆ, ಅದ್ರ ಸಾವಿರಾರು ಜನರ ಮುಂದೆ ತೋರಿಸುವಂತ ಒಂದಷ್ಟು ಕೆಲಸ ಆಯ್ತು. ಸಿನಿಮಾದ ಬಗ್ಗೆ ಪ್ರಚಾರ ಮಾಡೋ ಕೆಲಸ ಆಯ್ತು. ಮುಂದಿನ ದಿನಗಳಲ್ಲೂ ಕೂಡ ಇದರ ಪ್ರಚಾರ ಮದ್ದೂರಪ್ಪನವರ ನೇತೃತ್ವ ಈ ರೀತಿ ವಹಿಸ್ಕೊಂಡು ಯುವಕರನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ತಾರೆ ಅಥವಾ ಹೆಂಗ್ ನಡೆಯುತ್ತೆ ಸರ್ ಪ್ರಚಾರ?
ಏನಿಲ್ಲ, ಈ ಅವರು ನಮ್ಮ ಒಂದು ಭೀಮಾ ಮೂವಿನಲ್ಲಿ ಹೇಳ್ತಾರೆ, ನೀವು ನೋಡಿ ಆ ಚಿತ್ರದಲ್ಲಿ ಆನೇಕಲ್ಲ ಆಲದ ಮರ ಅಂತ ಹೇಳ್ತಾರೆ. ಅವರಿಗೆ ಆನೇಕಲ್ ಅಂದ್ರೆ ತುಂಬಾ ಪ್ರೀತಿ. ಹಾಗಾಗಿ ನಮ್ಮ ನಮ್ಮ ಅವ್ರ ಹುಟ್ಟೂರಲ್ಲೇ ನಾವು ಮೂವಿ ಪಿಕ್ಚರನ್ನ, ಈ ಚಿತ್ರವನ್ನು ನೋಡಲಿಲ್ಲ ಅವ್ರಿಗೆ ಒಂದು ಅವಮಾನ. ಹಾಗಾಗಿ ತಾಲೂಕಿನ ಜನತೆಗೆ ಮೊದಲಿಗೆ ಇದು ಪಬ್ಲಿಕ್ ಆಗಿರ್ಲಿಲ್ಲ, ಪ್ರಚಾರ ಆಗಿರ್ಲಿಲ್ಲ, ಯಾವುದು ಮಾಧ್ಯಮದಲ್ಲೂ ಪ್ರಚಾರ ಇಲ್ಲ. ಕೆಲವು ಮೂವಿಗಳು ಇನ್ನೂ ರಿಲೀಸ್ ಆಗಿಲ್ಲ, 6 ತಿಂಗಳು, ಇನ್ನೂ ಒಂದು ವರ್ಷ ಇರ್ತದೆ. ಪ್ರಚಾರ ಅಂತೂ ಹೆಚ್ಚಾಗಿ ಮಾಡ್ತಾರೆ, ಇದನ್ನು ಪ್ರಚಾರನೇ ಮಾಡಲಿಲ್ಲ. ಅವ್ರು ಯಾವಾಗ ಆನಕಲ್ಲಿಗೆ ಶಾಸಕರ ಬರ್ತಡೆಗೆ ಹುಟ್ಟಹಬ್ಬಕ್ಕೆ ಬಂದು ಶಾಸಕರಿಗೆ ಶುಭ ಹಾರೈಸಿ ಹೋಗ್ಬಿಟ್ಟ, ಆ ಸಭೆಯಲ್ಲಿ ಹೇಳಿದ್ರು ಭೀಮಾ ಮೂವಿ ನಮ್ಮ ಆನಕಲ್ನಲ್ಲಿ ರಿಲೀಸ್ ಆಗಿದೆ ನೋಡ್ರಿ ಅಂತ ಹೇಳಿದ್ರು. ಜನಕ್ಕೆ ಎಲ್ಲ ಎಚ್ಚೆತ್ಕೊಂಡ್ರು. ಅದ್ರಲ್ಲಿ ನಾವು ಸ್ವಲ್ಪ ನಮ್ಮ ಸ್ನೇಹಿತರೆಲ್ಲ ಒಂದು ದಿನ ಒಬ್ಬೊಬ್ರು ಪ್ರಸಾರ ಮಾಡೋಣ, ಪ್ರಚಾರ ಮಾಡಿ ಕರ್ತಾರಣ ಅಂತ ಆದ್ವಿ. ಈಗ ಯಾರು ಪ್ರಚಾರ ಮಾಡ್ತಾ ಇಲ್ಲ, ಜನ ವಾಲಂಟಿಯರ್ಗೆ ಟ್ಯಾಕ್ಸ್ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಈ ಮೂವಿ 100 ದಿನ ಓಡ್ಲಿ, ನಾನು ಶುಭ ಕೊಡ್ತೀನಿ.
ನಮ್ಮ ತಾಲೂಕಿನಲ್ಲಿ ಇವತ್ತು ನಮ್ಮ ಮಣ್ಣಿನ ಮಗನಾದ ದುನಿಯಾ ವಿಜಯ ಸಾಹೇಬರ ಒಂದು ಲ್ಯಾಂಡ್ ಲಾರ್ಡ್ ಚಿತ್ರ ಅದ್ಧೂರಿಯಾಗಿ ರಾಜ್ಯದೆಲ್ಲೆಡೆ ಎಲ್ಲ ಕಡೆ ಯಶಸ್ವಿ ಪ್ರದರ್ಶನಗಳು ನಡೀತಿದೆ. ಹಾಗೆ ನಮ್ಮ ತಾಲೂಕಿನಲ್ಲೂ ಕೂಡ ಇವತ್ತು ನೋಡ್ಬೋದು, ಚಿತ್ರಮಂದಿರ ಪೂರ್ತಿ ಹೌಸ್ಫುಲ್ ಆಗಿದೆ. ಬಹಳ ಖುಷಿ ಆಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ 100 ದಿನ ಸಿನಿಮಾ ಯಶಸ್ವಿಯಾಗಿ ನೆರವೇರಿಸಲಿ ಅಂತ ನಾನು ಕೇಳ್ಕೊಳ್ತಾ, ನಮ್ಮ ತಾಲೂಕಿನ ಜನತೆ ಎಲ್ಲರಿಗೂ ಬಂದು ಲ್ಯಾಂಡ್ ಲಾರ್ಡ್ ಚಿತ್ರನ ವೀಕ್ಷಣೆ ಮಾಡಿ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಿತ್ರತಂಡದ ಎಲ್ಲ ನಮ್ಮ ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಹೆಚ್ಚು ಉತ್ಸಾಹದಿಂದ ಈ ಚಿತ್ರಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದೇ ರೀತಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ನಮ್ಮ ಅಸ್ತಿತ್ವದ ಒಂದು ಚಿತ್ರ ಲ್ಯಾಂಡ್ ಲಾರ್ಡ್, ಆ ಅಸ್ತಿತ್ವನ ಬೆಳೆಸ್ಬೇಕು, ಉಳಿಸ್ಬೇಕು ಅಂತಂದ್ರೆ ತಾವೆಲ್ಲರೂ ಬಂದು ಒಂದು ಒಳ್ಳೆ ವಿಚಾರ ಇರುವಂಥ ಚಿತ್ರನ ನೋಡಿ ಎಲ್ಲರೂ ಕಣ್ತುಂಬಿಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಇದೇ ರೀತಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ನಾನೊಂದೆರಡು ಮಾತನ್ನ ಮುಗಿಸ್ಕೊಂತೇನೆ. ಜೈ.
ಇವತ್ತು ನಮ್ಮ ಆನೇಕಲ್ ಭಾಗದಲ್ಲಿ ದುನಿಯಾ ವಿಜಯರವರ ಚಿತ್ರ ಲ್ಯಾಂಡ್ ಲಾರ್ಡ್ ಮೂವಿ, ಇದಕ್ಕೆ ಇವತ್ತು ನಮ್ಮ ಮಧುರಣ್ಣವರ ಸಾರಥ್ಯದಲ್ಲಿ ಇವತ್ತು ನಾನು ಮತ್ತು ನಮ್ಮ ಗೂಳಿಮಂಗಲ ನಾಗೇಶು ಮತ್ತು ನಮ್ಮ ಸ್ನೇಹಿತರಿಗೆ ಇವತ್ತು ನಾವು ಕೇಳಿದ್ರಿ, ನಾವೆಲ್ಲ ನಮ್ಮ ಸ್ನೇಹಿತರಿಗೆ ಒಟ್ಟಿಗೆ ಬಂದು ಮೂವಿನ ನೋಡ್ತೀರಿ ಅಂತ. ಅದರಂತೆ ನಾವು ಎಲ್ಲ ನನ್ನೊಟ್ಟಿಗೆ ಇರುವಂಥ ಸ್ನೇಹಿತರುಗಳನ್ನೆಲ್ಲ ಬರ್ಮಾಡಿಕೊಂಡು ಇವತ್ತು ಲ್ಯಾಂಡ್ ಲಾರ್ಡ್ ಮೂವಿಗೆ ಬಂದಿದ್ರಿ. ತುಂಬ ಉತ್ತಮವಾದ ಚಲನಚಿತ್ರ ಆಗಿದ್ದು, ಭೂಮಿಗೆ ಮಳೆ ಬಿದ್ದರೆ ಭೂಮಿ ಫಲವತ್ತಾಗುತ್ತೆ. ಅದೇ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ಸಂವಿಧಾನ ಬಂದರೆ ಬದುಕು ಹಸನಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸಂವಿಧಾನದ ಆಶಯಗಳಲ್ಲಿ ತುಂಬ ಬೆಲೆ ಕೊಟ್ಟು ಇವತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ರಂಗಗಳಲ್ಲೂ ಎಲ್ಲರೂ ಸಮಾನವಾದ ಹಂಚ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಶಿಕ್ಷಣಕ್ಕೆ ಮತ್ತು ಮಹಿಳೆಯರಿಗೆ ಆದ್ಯತೆ ನೀಡಿ ಅವ್ರಿಗೂ ಸಮಾನ ಹಕ್ಕು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಉತ್ತಮವಾದ ಒಂದು ಚಲನಚಿತ್ರವನ್ನು ದುನಿಯಾ ವಿಜಯರವರು ಮಾಡಿದ್ದಾರೆ. ನಾವು ಎಲ್ಲ ವರ್ಗಕ್ಕೆ ತೆಗೆದಿರುವಂಥ ಚಲನಚಿತ್ರ ಇದಾಗಿದ್ದು, ಇಲ್ಲಿ ಯಾವುದೇ ಜಾತಿ ಆಗಲಿ ಧರ್ಮ ಆಗಲಿ ಯಾವುದನ್ನು ತಂದಿಲ್ಲ. ಸಂವಿಧಾನದ ಎಲ್ಲ ಆಶಯಗಳನ್ನ ಎತ್ತಿಡಿಯುವಂಥ ಕೆಲಸನ ದುನಿಯಾ ವಿಜಯ್ ಅವರು ಮತ್ತು ಅವರ ತಂಡ ಮಾಡಿದೆ. ವಿಶೇಷವಾಗಿ ಒಳ್ಳೊಳ್ಳೆ ಪಾತ್ರಗಳನ್ನ ಇಲ್ಲಿ ನಡೆಸ್ಕೊಟ್ಟಿದ್ದಾರೆ. ರಚಿತಾ ರಾಮ್ ಮೇಡಮ್ ಆಗಲಿ, ಉಮಾಶ್ರೀ ಅವರ ನಟನೆ ತುಂಬ ಭಾರಿ ಚೆನ್ನಾಗಿದೆ. ಎಲ್ಲ ನಟರು ತುಂಬ, ರಾಜ್ ಬಿ ಶೆಟ್ಟಿ ಆಗಲಿ ಒಳ್ಳೆ ಒಂದು ನಟನೆ ಮಾಡಿರೋದ್ರಿಂದ ಈ ಚಿತ್ರ ಶತದಿನ ಪೂರೈಸಲಿ ಅಂದ್ಬಿಟ್ಟು ನಾನು ಶುಭ ಕೋರ್ತೇನೆ.
ಕನ್ನಡ ಚಿತ್ರರಂಗದಲ್ಲಿ ವಿಶೇಷವಾಗಿ ಲ್ಯಾಂಡ್ ಲಾರ್ಡ್ ಮೂವಿ ನಮ್ಮ ದುನಿಯಾ ಅವರು ವಿಶೇಷವಾಗಿ ಮಾಡವ್ರೆ. ಈ ನೇತೃತ್ವದ ನಮ್ಮ ಹುಸ್ಕೂರು ಮದ್ದೂರಣ್ಣ ನೇತೃತ್ವದಲ್ಲಿ ನಾನು ಮತ್ತು ನಮ್ಮ ಕಿರಣ್ ಮತ್ತು ನಮ್ಮ ಸ್ನೇಹಿತರು ಎಲ್ಲ ಸೇರಿ ಬಂದು ಯಶಸ್ವಿಯಾಗಿ ಚಿತ್ರ ವೀಕ್ಷಣೆ ಮಾಡಿಸಿ.
ಲ್ಯಾಂಡ್ ಲಾರ್ಡ್ ಹಬ್ಬ ಆಗಿದೆ. ಯಾಕಂತಂದ್ರೆ ಕಳೆದ ದಿನ ನಮ್ಮ ಶಾಸಕರಾದ MLA ಸಾಹೇಬರು ಬಂದಿದ್ರು. ಇವತ್ತು ದಿನ ಏನು ಇವತ್ತು ಒಂದು ಥಿಯೇಟರ್ ಫುಲ್ ದಿನದಿಂದ ದಿನ ಹೌಸ್ಫುಲ್ ಆಗ್ತಾ ಇದೆ. ಇವತ್ತು ಸುಮಾರು 800ಕ್ಕೂ ಹೆಚ್ಚು ಜನ ಇವತ್ತು ಒಂದು ಸಿನಿಮಾ ನೋಡೋದಕ್ಕೆ ಬಂದಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಇದೊಂದು ಒಂದು ಮನವರಿಕೆ ಆಗ್ತಾ ಇದೆ. ಸಂವಿಧಾನದ ಬಗ್ಗೆ ಒಂದು ಅರಿವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಎಲ್ಲ ಒಂದು ಯುವ ನಾಯಕರು, ಯುವಕರು ಎಲ್ಲರೂ ಒಕ್ಕಲೂರಿಂದ ಸೇರಿ ಎಲ್ಲ ಒಂದು ಈ ಒಂದು ಮೂವಿ ನೋಡೋದಕ್ಕೆ ಬಂದಿದ್ದಾರೆ. ಹಾಗೆ ಎಲ್ಲ ಪ್ರತಿಯೊಬ್ಬರು ಕೂಡ ಈ ಒಂದು ಮೂವಿಯನ್ನು ನೋಡಿ ಒಂದು ಈ ಚಿತ್ರವನ್ನ ಇನ್ನೂ ಹೆಚ್ಚಾಗಿ ಯಶಸ್ವಿಯಾಗಿ ಮಾಡ್ಬೇಕಂತ ಕೇಳ್ಕೊಂತೀನಿ.
ಇವತ್ತಿನ ದಿನ ನಮ್ಮ ಕಿರಣ್ ರವರು ಮತ್ತೆ ನಾಗೇಶ್ ರವರ ನೇತೃತ್ವದಲ್ಲಿ ಇವತ್ತು ಸುಮಾರು ಯುವಕರು ಫಿಲಿಂ ನೋಡ್ಲಿಕ್ಕೆ ಬಂದಿದ್ದಾರೆ.
ಎಲ್ಲಪ್ಪ
ಇದು ಇನ್ನು ಇತ್ತೀಚಿನ ದಿನಗಳಲ್ಲಿ ಆನೇಕಲ್ಲಲ್ಲಿ ಲ್ಯಾಂಡ್ ಲಾರ್ಡ್ ಜಾತ್ರೆ ಆಗ್ತಾ ಇದೆ. ದಿನ ದಿನಕ್ಕೆ ಪ್ರೇಕ್ಷಕರು ಬಂದು ಜಾಸ್ತಿ ಜನ ನೋಡುವಂತ ಸಿನಿಮಾ ಆಗಿದೆ. ಆದ್ರಿಂದ ತಾಲೂಕಿನ ಎಲ್ಲ ಜನತೆ ಬಂದು ಮತ್ತೊಮ್ಮೆ ಸಿನಿಮಾ ನೋಡಿ ಯಶಸ್ವಿಗೊಳಿಸಬೇಕಾಗಿ ರಾಚಯ್ಯನವರನ್ನ ಅವ್ರಿಗೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್ ಕೊಟ್ಟಿದ್ದು ಒಂದೆಲ್ಲ ಒಂದು ಕಡೆ ಈ ಒಂದು ಸಿನಿಮಾಗೆ ಮತ್ತೆ ಭಾರತೀಯ ಸಂವಿಧಾನಕ್ಕೆ ಒಂದು ಬೆಲೆ ಕೊಟ್ಟಂಗೆ ಆಯ್ತಾ ಹೆಂಗೆ ಅಂತ ನಮ್ಮ ತಾಲೂಕಿನವರು ದುನಿಯಾ ವಿಜಯ್ ಆಗಿರೋದ್ರಿಂದ ಈ ಒಂದು ಕರೆಯಿಂದಾಗಿ ಇಷ್ಟೊಂದು ಜನ ಒಗ್ಗೂಡು ಅಂತ ಆಯ್ತು, ಜೊತೆಗೆ ಸಿನಿಮಾಕ್ಕೂ ಒಂದು ಬೆಲೆ ಕೊಟ್ಟು ಆ ಒಂದು ಸಂವಿಧಾನ ಎತ್ತಿಡಿಯೋ ಕೆಲಸ ಆಯ್ತಾ ಹೆಂಗೆ ಸರ್?
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಜನರೇಷನ್, ಹೊಸ ಜನರೇಷನ್ ಏನಿದೆ ಅವರಿಗೆ ಸಂವಿಧಾನ ಏನಂತೇಳಿ ಈ ಒಂದು ಚಲನಚಿತ್ರದ ಮುಖಾಂತರ ನಾವು ಅವನಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಅದರಲ್ಲೂ ನಮ್ಮ ನಾಯಕರಾದಂಥ ಮದ್ದೂರಪ್ಪನವ್ರು ಕರೆ ಕೊಟ್ಟರು, ಇದನ್ನ ನೋಡಬೇಕು ಸಿನಿಮಾ, ಇದು ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲರೂ ಕೂಡ ನೋಡಿ ಸಂವಿಧಾನವನ್ನು ಅಳವಡಿಸ್ಕೊಬೇಕು. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಕಾನೂನು ಮತ್ತು ಏನು ಜೀವನದಲ್ಲಿ ನಾವು ಮುಂದುವರಿಬೇಕಂತೇಳಿ ಸಿನಿಮಾದಲ್ಲಿ ಸಂದೇಶ ಇದೆ, ಅದನ್ನು ಪಾಲಿಸ್ಬೇಕಂತ ಮದ್ದೂರಪ್ಪನವ್ರು ಕರೆ ಕೊಟ್ಟ ಯಶಸ್ವಿಯಾಗಿದೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮದ್ದೂರಣ್ಣವ್ರ ನೇತೃತ್ವದಲ್ಲಿ ಇವತ್ತು ಹೆಚ್ಚು ಜನ ಸೇರಿ ನಮ್ಮ ಕಿರಣ್ ಹಾಗೂ ನಾಗೇಶ್ ಅವರ ನೇತೃತ್ವದಲ್ಲಿ ಇವತ್ತು ಜನಸಾಗರ ನೆರೆದು ಬಂದಿತ್ತೆ. ಈ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಶೇಷವಾದಂಥ ಸಂದೇಶ ಕೊಟ್ಟಿದ್ದಾರೆ ಲ್ಯಾಂಡ್ ಲಾರ್ಡ್ ಮೂವಿ. ವಿಶೇಷವಾಗಿ ಆನೇಕಲ್ಲಲ್ಲಿ ಹೆಚ್ಚು ಜನ ಬೇರೆ ಬರ್ತಾ ಇದೆ ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರ.
ನಮ್ಮ ಆನೇಕಲ್ ತಾಲೂಕು ಖ್ಯಾತ ನಟರಾದ ದುನಿಯಾ ವಿಜಯ್ ಅಣ್ಣವರವರ ಲ್ಯಾಂಡ್ ಲಾರ್ಡ್ ಮೂವಿ ರಿಲೀಸ್ ಆಗಿದೆ.
ಇದು ಲೋಗೋ ಹಿಡ್ಕೊಳ್ಳೋರು ಹಿಂಗ್ ಒಂದೇನಿತ್ತು
ಎಲ್ಲ ನಮ್ಮ ಆನೇಕಲ್ ತಾಲೂಕು ಜನತೆಗಳಿಗೆ ಕೈ ಕೇಳ್ಕೊತೀನಿ, ಅವ್ರನ್ನ ಬೆಳೆಸಬೇಕು. ನಮ್ಮ ಮದ್ದೂರಣ್ಣವರು ತುಂಬ ಯಶಸ್ವಿಯಾಗಿ ಎಲ್ಲ ಆನೇಕಲ್ ತಾಲೂಕು ಜನತೆಗಳಿಗೆ ಮೂವಿಯನ್ನು ತೋರಿಸ್ತಾ ಇದ್ದಾರೆ. ನಮ್ಮನ್ನು ಇವತ್ತು ಕರ್ಕೊಂಬಂದು ನಮ್ಮ ಕಿರಣ್ ಅಣ್ಣ ಮತ್ತು ನಾಗೇಶ್ ಅಣ್ಣ, ಮಧುರಣ್ಣವರೆಲ್ಲ ತುಂಬ ಜನಗಳನ್ನ ಸೇರಿಸಿ ಇವತ್ತು ಹೌಸ್ಫುಲ್ ಮಾಡಿದ್ದಾರೆ.
ಇವತ್ತು ದುನಿಯಾ ವಿಜಯ್ ಸರ್ ಅವರ ಮೂವಿ ಲ್ಯಾಂಡ್ ಲಾರ್ಡ್ ಆಗಿ ಮೂವಿಗೆ ಬಂದಿದ್ದೀರಿ. ನಮ್ಮ ನಾಗೇಶ್ ಅಂಕಲು, ಕಿರಣ್ ಅಂಕಲು ಎಲ್ಲ ಊಟ ಮಾಡಿಸಿದ್ದಾರೆ. 1,000 ಜನಕ್ಕೆ ಊಟ ಮಾಡಿಸಿದ್ದಾರೆ. ಆಮೇಲೆ ಮೂವಿ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ.
ಅಂದ್ರೆ ಇಲ್ಲಿ ಯಾವ ಪಾತ್ರ ಇಷ್ಟ ಆಯ್ತು? ಆ ಕಥಾವಸ್ತು ಹೇಗಿತ್ತು?
ಹೀರೋ ಪಾತ್ರನೇ ಇಷ್ಟ ಆಯಿತು ಇನ್ನು ಅಷ್ಟೇ.
ಹ್ಮ್ ಹ್ಮ್ ರೈಟ್.
ಸ್ಪೆಸಿಫಿಕ್ ಆಗಿ ಏನು ಈ ಹಿಂದೆ ಈ ಏನು ಭೂಮಾ.
ನಾರ್ಮಲ್ ಆಗಿ ಯಾವ ಹೀರೋನು ಈ ಪಾತ್ರಗಳೆಲ್ಲ ತಗೊಂಡು ಮಾಡಲ್ಲ, ಇವರು ತಗೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಆನೇಕಲ್ ತಾಲೂಕಿನಲ್ಲಿ ಅನ್ನಪೂರ್ಣೇಶ್ವರಿ ಚಿತ್ರದ ಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾ ತುಂಬ ಅದ್ಧೂರಿಯಾಗಿ ಜನಮನ್ನಣೆಯನ್ನು ಪಡೆದಿದೆ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬ ಮಹಿಳೆಗೂ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಿನಿಮಾನ ತೆಗೆದಿದ್ದಾರೆ. ಅದೇ ರೀತಿ ಈ ಸಿನಿಮಾದಲ್ಲಿ ಜಮೀನಿನ ಹೋರಾಟದಲ್ಲಿ ಮಹಿಳೆಗೆ ಯಾವ ರೀತಿ ಸ್ಥಾನಮಾನ ಸಿಗಬೇಕು ಅನ್ನೋದು ಇದರಲ್ಲಿ ಮೆಸೇಜ್ ಇದೆ. ಮತ್ತು ಏನು ಹೆಣ್ಮಗಳಿಗೆ ಚಿಕ್ಕ ಮಕ್ಕಳಲ್ಲೇ ದೇವದಾಸಿ ಪದ್ಧತಿಯನ್ನು ಇಂದ ಹೊರಬರೋದಕ್ಕೆ ಯಾವ ರೀತಿ ಹೊರಬರಬೇಕು ಅನ್ನೋದರಲ್ಲಿ ಇದರಲ್ಲಿ ಒಂದು ಮೆಸೇಜ್ ಇದೆ. ಮತ್ತು ಗೌಡ್ರ ದಬ್ಬಾಳಿಕೆ ಯಾವ ರೀತಿ ನಡೀತಾ ಇದೆ, ಅದನ್ನು ಯಾವ ರೀತಿ ನಾವು ಹೋರಾಟ ಮಾಡಬೇಕು ಒಂದು ಮಹಿಳೆಯಾಗಿ ಅನ್ನೋ ರೀತಿಯಲ್ಲಿ ಇದು ಚಿತ್ರ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ರಚಿತಾ ರಾಮ್ ಮತ್ತು ದುನಿಯಾ ವಿಜಯ್ ಅವರು ಮತ್ತು ವಿಲನ್ ಪಾತ್ರಧಾರಿ ಏನವ್ರ ಹೆಸರು ರಾಜ್ ಬಿ ಶೆಟ್ಟಿ ಅವರು ಅತ್ಯುತ್ತಮವಾಗಿ ನಟನೆ ಮಾಡಿದ್ದಾರೆ. ಅದೇ ರೀತಿ ರಾಕೇಶ್ ಅನ್ನೋ ರಾಜ್ ಬಿ ಶೆಟ್ಟಿ ಅವ್ರ ತಮ್ಮ, ಅಂದರೆ ಸಿನಿಮಾದಲ್ಲಿ ಅವ್ರ ತಮ್ಮ ಪಾತ್ರ ಮಾಡಿದ್ದಾರೆ. ಅವರು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಈ ಚಿತ್ರವು ಶತದಿನೋತ್ಸವ ಆಚರಿಸಲಿ ಅಂತ ನಾನು ಎಲ್ಲ ಆನೇಕಲ್ ತಾಲೂಕಿನ ಜನತೆಯ ಪರವಾಗಿ ಕೋರಿಕೊಳ್ಳುತ್ತೇನೆ.
ಆನೇಕಲ್ ತಾಲೂಕಿನ ಮಣ್ಣಿನ ಮಗಾದ ದುನಿಯಾ ವಿಜಯಣ್ಣವರ ಮೂವಿ ಲ್ಯಾಂಡ್ ಲಾರ್ಡ್ ಮೂವಿ ಈಗಾಗಲೇ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ತುಂಬ ಅದ್ಧೂರವಾಗಿ ತುಂಬ ಚೆನ್ನಾಗಿ ಮೂವಿ ನಡ್ತದೆ. ಸ್ಟಾರ್ಟಿಂಗಲ್ಲಿ ಮೂವಿ ಯಾರಿಗೂ ಗೊತ್ತಾಗಿಲ್ಲ. ಪ್ರಚಾರ ಆದಮೇಲೆ ಓ ಮೂವಿ ಹಿಂಗಿದೆಯಾ ಅಂದರೆ ಒಂದು ಸಮುದಾಯಕ್ಕೆಲ್ಲ ಮೂವಿದು, ಎಲ್ಲ ಸಮುದಾಯವರು ನೋಡಬೇಕಾದಂಥ ಮೂವಿ. ದಯಮಾಡಿ ಎಲ್ಲ ಸಮುದಾಯ ನೋಡ್ರಿ, ಮೂವಿನ ಒಂದು ವರ್ಗಕ್ಕೆ ಹೋಲ್ಸೋಕೆ ಹೋಗ್ಬೇಡ್ರಿ. ನೀವು ಆ ಮೂವಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅಂದರೆ ಆಗಿನ ಕಾಲದಲ್ಲಿ ಏನು ಶೋಷಣೆಗಳಿತ್ತು, ಏನು ಕಷ್ಟ ಇತ್ತು, ಇದನ್ನೆಲ್ಲ ತೋರಿಸಿದ್ದಾರೆ. ಆಮೇಲೆ ಜೀತ ಪದ್ಧತಿ, ರಾಗಿ ಅಂದರೆ ತೆನೆ ನೋಡಿತೀರಾ, ಮೂವಿನ ನೋಡಬೇಕು, ತೆನೆ ಬಾಚ್ಕೊಂಡು ಅಷ್ಟೇ ಅವ್ರಿಗೆ ಅದೆಲ್ಲ ಅನುಭವಿಸಿದ್ದಾರೆ. ಅದನ್ನ ಈಗ ತೋರಿಸಿದ್ದಾರೆ. ಈ ಕಾಲ ಪೀಳಿಗೆ ನೋಡ್ಬೇಕು ಅದನ್ನ. ದಯಮಾಡಿ ಮೂವಿ ನೋಡಿ. ಈ ಮೂವಿ 100% ಒಳ್ಳೆ ಸಕ್ಸಸ್ ಕಾಣುತ್ತೆ ಅಂತ ನಮ್ಗೆ.
ತಾಲೂಕು ಅನ್ನಪೂರ್ಣೇಶ್ವರಿ ಥಿಯೇಟ್ರಲ್ಲಿ ಲ್ಯಾಂಡ್ ಲಾರ್ಡ್ ಅಂದ್ಬಿಟ್ಟು ದುನಿಯಾ ವಿಜಯ್ ಅವ್ರದ್ದು ಸಿನಿಮಾನ ನಮ್ಮ ಸ್ನೇಹಿತರಾದ ಕಿರಣ್ ಕುಮಾರ್ ಅವರು ಹಾಗೂ ಮಧುರಣ್ಣ ಹಾಗೂ ಆನೇಕಲ್ ತಾಲೂಕಿನ ಗಣ್ಯರು ಎಲ್ಲ ಸೇರಿ ಇಂದು ಏನು ವಿಶೇಷವಾಗಿ ಒಂದು ಶೋ ಅನ್ನು ಫ್ರೀಯಾಗಿ ವೀಕ್ಷಣೆಗೆ ಜನರಿಗೆ ಅನುವು ಮಾಡಿಕೊಟ್ಟಿದ್ರು. ಲ್ಯಾಂಡ್ ಲಾರ್ಡ್ ಸಿನಿಮಾ ಒಂದು ಒಳ್ಳೆಯ ಸಿನಿಮಾ ಆಗಿದ್ದು ದುನಿಯಾ ವಿಜಯ್ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಹಾಗೂ ಈ ಸಿನಿಮಾದಲ್ಲಿ ಸಂವಿಧಾನದ ಬಗ್ಗೆ ಒಂದು ವಿಶೇಷವಾಗಿ ಸಂವಿಧಾನ ಬಗ್ಗೆ ವಿಶೇಷವಾಗಿ ಒಂದು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಬೇಕಂತ ಕೇಳ್ತೀನಿ.
ಈ ಒಂದು ದಿವಸ ಏನು ಒಂದು ಅದ್ದೂರಿ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾಕ್ಕೆ ನಮ್ಮ ಎಲ್ಲರೂ ನಮ್ಮ ಮದ್ದೂರಣ್ಣವರ ಅಭಿಮಾನಿಗಳು ಇವತ್ತು ಹೌಸ್ಫುಲ್ ಆಗಿ ಎರಡು ಥಿಯೇಟ್ರು ಫುಲ್ ಆಗಿದೆ. ಇವತ್ತು ಅದ್ದೂರಿ ಈ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಒಂದು ಚಾಲನೆ ನೀಡಿದ್ರು. ಎತ್ತಿನ ಗಾಡಿ ಮುಖಾಂತರ ABSP ಫೀಲ್ಡಿಂದ ಇಲ್ಲಿ ತನಕ ಮೆರವಣಿಗೆ ಮಾಡಿ ಆದಷ್ಟು ಹೆಚ್ಚು ಲೇಡೀಸು ಮತ್ತೆ ಸಂವಿಧಾನ ಮೂಡಿಸೋದಕ್ಕೆ ಒಂದು ಮೂವಿ ಮಾಡಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಏನು ನಮ್ಮ ತಾಲೂಕಲ್ಲಿ ಲ್ಯಾಂಡ್ ಲಾರ್ಡ್ ಮೂವಿದು ಸುಮಾರು ಒಂದು 10 ದಿನಗಳ ಕಾಲ ಏನು ಫಿಲಮ್ ನಡೀತಾ ಇದೆಯೋ, ಇದನ್ನ ನಮ್ಮ ಡಾಕ್ಟರ್ ಮದ್ದೂರಣ್ಣವರ ನೇತೃತ್ವದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ಶತದಿನಗಳವರೆಗೂ ಕರ್ಕೊಂಡೋಗ್ಬೇಕನ್ನೋ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಪ್ರೀತಿಯ ಸಹೋದರರಾದಂಥ ಕಾಚಂಗಳ್ಳಿ ಕಿರಣ್ ಅವರು ಮತ್ತು ಗೂಳಿಮಂಗಲ ನಾಗೇಶ್ ಅವರು ಇವತ್ತು ಇಲ್ಲಿ ಎಲ್ಲ ಜನಗಳಿಗೂ ಫಿಲಮ್ ತೋರಿಸ್ತಾ ಇದ್ದಾರೆ. ಮತ್ತು ಈ ಫಿಲಮಲ್ಲಿ ದುನಿಯಾ ವಿಜಯ್ ಅವರು ಹೆಚ್ಚಿನ ಆದ್ಯತೆಯನ್ನು ಹೆಣ್ಮಕ್ಳಿಗೆ ನೀಡಿರ್ತಾರೆ. ಏನು ಒಂದು ವಿದ್ಯೆ ಅನ್ನೋದು ಯಾವ ಹೆಣ್ಣುಮಕ್ಳಿಗೆ ಸಮಾನತೆ ಹೇಗೆ ಕಲ್ಪಿಸುತ್ತೆ ಅಂದರೆ, ಒಂದು ಓದಿಂದ ನಮ್ಮ ಜಾತಿ ಧರ್ಮ ಸಮಾನತೆ, ಒಂದು ಹುದ್ದೆ ಜಾಗದಲ್ಲಿ ಹೋದ್ರೆ ಅವರು ಇವರು ಇವರು ದೊಡ್ಡವರು ಇವ್ರು ಚಿಕ್ಕವರು ಅನ್ನೋದಿಲ್ಲ. ಎಜುಕೇಷನ್ಗೆ ತುಂಬ ಮುಖ್ಯ ಪಾತ್ರ ವಹಿಸಿದ್ದಾರೆ. ಮತ್ತು ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಲ್ಲಿ ಮತ್ತು ನಮ್ಮ ರಾಜ್ಯದ ಹೆಣ್ಣು ಮಕ್ಕಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಮೂವಿ ಇರೋದೇ ಹೆಣ್ಮಕ್ಳಿಗೋಸ್ಕರ. ತಂದೆ ತಾಯಿ ಎಷ್ಟು ಕಷ್ಟಪಡ್ತಾರೆ ಮಕ್ಕಳನ್ನ ಓದ್ಸೋಕೆ ಆ ಕಾಲದಲ್ಲಿ ಅಂತ ಇದೆ. ದಯವಿಟ್ಟು ಅಕ್ಕ ತಂಗಿರು, ಹೆಣ್ಮಕ್ಳು, ತಾಯಂದಿರು ಎಲ್ಲ ಬಂದು ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ನೋಡಿ ಮೂವಿಗೆ ಶುಭ ಹಾರೈಸ್ಬೇಕಂತ ಕೇಳ್ಕೊಂಡು.
ಕೊಡ್ತಾ ಇದ್ದೇವೆ. ಈ ಒಂದು ಚಿತ್ರ ಎಲ್ಲ ವರ್ಗದ ಸಂಘ ಸಮಾಜದ ಸಹ ಎಲ್ಲರಿಗೂ ಸಹ ಸಂದೇಶವನ್ನು, ಉತ್ತಮ ಸಂದೇಶ ನೀಡ್ತಾ ಇದೆ. ಈ ಒಂದು ಚಿತ್ರದಿಂದ ನಾವೇನು ಅಂತ ಕಲಿಬೇಕಂದ್ರೆ, ಇಂದಿನ ಯುವ ಪೀಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಬಲರಾಗಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಮ್ಮ ದುನಿಯಾ ವಿಜಯ್ ಅವರಾಗಿರ್ಬೋದು, ಜಡೇಶ್ ಆಗಿರ್ಬೋದು, ಇವರೆಲ್ಲ ಉತ್ತಮವಾದ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಇದು ನಮ್ಮ ಯುವ ಪೀಳಿಗೆಗೆ ತುಂಬಾ ಉತ್ತಮವಾಗಿ ಪ್ರೇರಣೆ ನೀಡುತ್ತೆ ಅಂತ ಹೇಳ್ತಾ.
ಮೂವಿಗೆ ಚೆನ್ನಾಗಾಗ್ಲಿ ಅಂತ ಶುಭ ಕೋರ್ತೀನಿ.
ಸ್ವಲ್ಪ ಜೋರಾಗಿ ಹೇಳಿ.
ಇನ್ನೊಂದು ಮೊದಲನೇದಾಗಿ ಲ್ಯಾಂಡ್ ಲಾರ್ಡ್ ಮೂವಿಗೆ ಚೆನ್ನಾಗಾಗ್ಲಿ ಅಂತ ನಾನು ಶುಭ ಕೋರ್ತೀನಿ. ಇನ್ನೊಂದು ನಮಗೆಲ್ಲ ಇದು ಯೂತ್ಸ್ಗೆ ಸಪೋರ್ಟ್ ಮಾಡ್ತಾರೋ ಮಧುರಣ್ಣಗೂ ತುಂಬ thanks. ಆಮೇಲೆ ಕಿರಣ್ ಅಣ್ಣ, ಆಮೇಲೆ ನಾಗೇಶ್ ಅಣ್ಣ, ಇವರೆಲ್ಲ ತುಂಬ ಯೂತ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ. ಇದೇ ಥರ ಸಪೋರ್ಟ್ ಮಾಡ್ಕೊಂಡು ಇರಬೇಕು ಯೂತ್ಸ್ಗೆ. ಪ್ರತಿಯೊಬ್ಬರಿಗೂ ಚಾನ್ಸ್ ಕೊಡ್ತಾರೆ. ಒಂದು ವಾರ ಫುಲ್ಲು ಥಿಯೇಟ್ರನ್ನ ಬುಕ್ ಮಾಡಿಕೊಂಡು ಯಾವ ಯಾವ ಊರಲ್ಲಿ ಇದ್ದಾರೋ ಹುಡುಗರಿಗೆ ಎಲ್ಲರನ್ನೂ ಕರೆಸಿ ಎಲ್ಲರನ್ನೂ ತೋರಿಸ್ತಾ ಇದ್ದಾರೆ. ಬಂದು ತನ್ನ ಬೇರೆ ಬೇರೆ ಊರವರು ಅನ್ನೋದೆಲ್ಲ ಇಲ್ಲಿ ಏನು ಮಾಡ್ತಾ ಇಲ್ಲ. ನಮ್ಮ ಆನೇಕಲ್ಲವ್ರು ಎಲ್ಲರೂ ಬಂದು ನೋಡ್ಬೇಕು ಅನ್ನೋದು ಮಾಡ್ತಾ ಇದ್ದಾರೆ. ಇದೇ ಥರ ಮುಂದಿನ ದಿನಗಳಲ್ಲೂ ಸಪೋರ್ಟ್ ಮಾಡಬೇಕು ಎಲ್ಲರಿಗೂ.
ನಮ್ಮ ದುನಿಯಾ ವಿಜಯಣ್ಣ ಅವ್ರಿಗೆ ತುಂಬ ಒಳ್ಳೇದಾಗಲಿ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಮ್ಮ ಸಂವಿಧಾನಕ್ಕೆ ಒಳ್ಳೇದಾಗಲಿ, ಎಲ್ಲದನ್ನೆಲ್ಲ ಯೂಸ್ ಮಾಡ್ಕೊಂಡ್ಲಿ ಅಂತ.
ಗಣೇಶ್ ಅವರು ಲ್ಯಾಂಡ್ ಲಾರ್ಡ್ ಮೂವಿಯನ್ನ ಬಿಡುಗಡೆಯಾಗಿ ಮೂರನೇ ವಾರ ಇವತ್ತು ಮುನ್ನುಗ್ತೈತೆ. ಭಾಳ ಹೌಸ್ಫುಲ್ ಆಗ್ತೈತೆ. ಯಾಕಂತ ಹೇಳಿದ್ರೆ ಇವತ್ತು ಭಾಳ ಸಂವಿಧಾನ ಅಡಿನಲ್ಲಿ ಭಾಳ ವಿಚಾರವನ್ನ, ಸಂವಿಧಾನ ಅಡಿನಲ್ಲಿ ಭಾಳ ವಿಚಾರವನ್ನ ಈ ಲ್ಯಾಂಡ್ ಲಾರ್ಡ್ ಮೂವಿಯನ್ನ ಅವ್ರ ತಂಡವನ್ನ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಇವತ್ತು ನಮ್ಮ ಆನೇಕಲ್ ತಾಲೂಕಲ್ಲಿ ಭಾಳ ವಿಶೇಷವಾಗಿ ನನ್ನ ಗುರುಗಳಾದಂಥ ನಮ್ಮ ನಾಯಕರಾದಂಥ.
ಮಧುರಣ್ಣವರು ಮತ್ತು ಕಿರಣ್ ಅವರ ನೇತೃತ್ವದಲ್ಲಿ ದುನಿಯಾ ವಿಜಯರ ಸಿನಿಮಾದಂಥ ಲ್ಯಾಂಡ್ ಲಾರ್ಡ್ ಚಲನಚಿತ್ರ ಪ್ರದರ್ಶನಕ್ಕೆ.
ಫಸ್ಟಿಂದ ಹೇಳ್ದೆ.
ಹೇಳಿ.
ಇವತ್ತು ಮದ್ದೂರಣ್ಣವರು ಮತ್ತು ಕಿರಣ್ ಅವರ ನೇತೃತ್ವದಲ್ಲಿ ಆನೇಕಲ್ನಲ್ಲಿ ದುನಿಯಾ ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಸಿನಿಮಾ ಪ್ರದರ್ಶನಕ್ಕೆ ಆಯೋಜನೆ ಮಾಡಿದರು. ಇದರಲ್ಲಿ ಸುಮಾರು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಎಲ್ಲರೂ ಪಾಲ್ಗೊಂಡಿದ್ದಾರೆ. ಮತ್ತು ಯುವಕರಲ್ಲಿ ಸಂವಿಧಾನ ಜಾಗೃತಿಯನ್ನು ಅರಿವು ಮೂಡಿಸಲು ಸಹಾಯ ಮಾಡಿಕೊಟ್ಟಂಥ ಮಧುರಣ್ಣವ್ರಿಗೆ ಮತ್ತು ನನ್ನ ಸ್ನೇಹಿತ ಕಿರಣ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ರಿಂದ ಅದಕ್ಕೂ ಸಹ ಧನ್ಯವಾದ.
ಮೂವಿ ಇದು ಒಂದು ಎರಡನೇ ಸರಿನೋ ಮೂರನೇ ಸರಿನೋ ಬಂದು ನೋಡ್ತಾ ಇದ್ದೀರಿ. ಇಷ್ಟ ಆಗಿದ್ದೇನಂದ್ರೆ, ಯಾವ ವ್ಯಕ್ತಿಗೆ ಅವಮಾನ ಆಗಿರ್ತೈತೆ, ಜಾಸ್ತಿ ಸಹಿಸ್ಕೊಂಡ್ ಬಂದಿರ್ತಾನೆ ಈ ಸಮಾಜದಲ್ಲಿ, ಅವ್ನು ಮುನ್ಸ್ಬಿಟ್ರೆ ಏನು ಮಾಡ್ಬೋದು, ಶ್ರಮ ತಗೊಂಡ್ರೆ ಕಷ್ಟ ಬಿದ್ದರೆ ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋದನ್ನ ಈ ಮೂವಿ ಮೂಲಕ ನೋಡಿದ್ದೀರಿ. ಅದನ್ನು ಚೆನ್ನಾಗಿ ತಿಳಿಸಿದ್ದಾರೆ ದುನಿಯಾ ವಿಜಯ್ ಸರ್ ಅವರು. ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ನಾಗೇಶ್ ಮಾವನವರು ಬೆಳಗ್ಗೆನೆ ಫ್ರೆಂಡ್ಸ್ಗೆಲ್ಲ ಹೇಳಿ ಕರ್ಕೊಂಬ ಈ ಥರ ಮಾಡ್ತಾ ಇದ್ದೀರಾ ಅಂತೇಳಿ, ಹಾಗೂ ಸ್ನ್ಯಾಕ್ಸಿಂದ ಹಿಡಿದು ಮಧ್ಯಾಹ್ನ ಊಟದಿಂದ ಹಿಡಿದು ಎಲ್ಲ ಅರೇಂಜ್ ಮಾಡಿದ್ರು. ತುಂಬ ಒಳ್ಳೆಯ ಕೆಲಸನ ಮಾಡ್ತಾ ಇದ್ದೀರಾ, ಅದಕ್ಕೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಸ್ನೇಹಿತರಾದ ಕಿರಣ್ ಕುಮಾರ್ ಅವರು ಹಾಗೂ ಮಧುರಣ್ಣ ಹಾಗೂ ಆನೇಕಲ್ ತಾಲೂಕಿನ ಗಣ್ಯರು ಎಲ್ಲ ಸೇರಿ ಇಂದು ಏನು ವಿಶೇಷವಾಗಿ ಒಂದು ಶೋ ಅನ್ನು ಫ್ರೀಯಾಗಿ ವೀಕ್ಷಣೆಗೆ ಜನರಿಗೆ ಅನುವು ಮಾಡಿಕೊಟ್ಟಿದ್ರು. ಲ್ಯಾಂಡ್ ಲಾರ್ಡ್ ಸಿನಿಮಾ ಒಂದು ಒಳ್ಳೆಯ ಸಿನಿಮಾ ಆಗಿದ್ದು, ದುನಿಯಾ ವಿಜಯವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಹಾಗೂ ಈ ಸಿನಿಮಾದಲ್ಲಿ ಸಂವಿಧಾನದ ಬಗ್ಗೆ ಒಂದು ವಿಶೇಷವಾಗಿ ಸಂವಿಧಾನ ಬಗ್ಗೆ ವಿಶೇಷವಾಗಿ ಒಂದು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಬೇಕಂತ ಕೇಳ್ಕೊ.
ನಮ್ಮ ಆನೇಕಲ್ ತಾಲೂಕಿನ ದುನಿಯಾ ವಿಜಯಣ್ಣವರು ಸಂವಿಧಾನ ಎತ್ತಿಡಿದು ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಅದ್ರ ಪರವಾಗಿ ಹುಸ್ಕೂರು ಮಧುರಣ್ಣ ಹಾಗೂ ನಮ್ಮ ಕಾಶ್ಮೀರದಲ್ಲಿ ಕಿರಣ್ ಅಣ್ಣವರು, ಆಮೇಲೆ ನಾಗೇಶ್ ಅಣ್ಣವರು ಎಲ್ಲ ಸೇರಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಚಿತ್ರಮಂದಿರದಲ್ಲಿ ಇನ್ನೂ ಎಲ್ಲ ಹೆಚ್ಚಿನ ಜನ ಬಂದು ನೋಡಲಿ ಅಂತ ಎಲ್ಲರಿಗೂ ವಿಷಯ ಮುಟ್ಟಿಸಿದ್ದಾರೆ. ಸಂವಿಧಾನ ಎತ್ತಿಡೋದ್ರಿಂದ ಎಲ್ಲರಿಗೂ ಅನುಕೂಲ ಇದೆ. ಎಲ್ಲರೂ ಬಂದು ಮೂವಿ ನೋಡಬೇಕು.